ಮುಂದಿನ ರಾಶಿ ತುಲಾ ರಾಶಿಯವರಿಗೆ ಹೇಗಿದೆ ಈ ವರ್ಷ?
ನಾನು ಹಿಂದೆ ಕೆಲವು ಕಾರ್ಯಕ್ರಮಗಳಲ್ಲೂ ಹೇಳ್ತಿದ್ದೆ, ಒಂದು 5 ರಾಶಿಗೆ ಉತ್ತಮವಾದ ವಿಚಾರ, 5 ರಾಶಿಗಳು ಸ್ವಲ್ಪ ತೊಂದರೆ ಅಂತ. ಈ 5 ರಾಶಿಯಲ್ಲಿ ಟಾಪ್ ಲಿಸ್ಟಲ್ಲಿ ಪಡೆಯುವಂಥದ್ದು ತುಲಾ ರಾಶಿ ಹೋದು, ವೃಷಭ ರಾಶಿ ಹೋದು, ಮಕರ ರಾಶಿ ಹೋದು, ಕರ್ಕಾಟಕ ಹೋದು, ಕನ್ಯಾನೂ ಹೋದು. ಹೀಗೆ 5 ರಾಶಿಗಳು ಸ್ವಲ್ಪ ತೊಂದರೆಗಳು ಇರ್ತವೆ. ಎಲ್ಲ ಗುರುಗಳು ಒಂದು ಗ್ರಹಗಳು ಒಂದು ನಿಮಿಷನೂ ಬದಲಾವಣೆ ಆಗದೆ ಹೋಗೋಲ್ಲ. ಇದ್ದರೂ ಈಗ ತುಲಾ ರಾಶಿ ಬಗ್ಗೆ ಹೇಳೋದಾದರೆ, ತುಲಾ ರಾಶಿಗೆ ಒಂದು ಉತ್ತಮವಾದ ಸಮಯ. ಮುಖ್ಯವಾಗಿ ಮದುವೆಯಾಗಿ 3 ವರ್ಷ ಆಯಿತು, ಮಕ್ಕಳಾಗಿಲ್ಲ, ದೇವರೇ ಭಗವಂತ ಸ್ಯಾಂಕ್ಷನ್ಸ್ ಕೊಟ್ಬಿಡ್ತಾನೆ. ಮತ್ತು ಮದುವೆನೇ ಆಗ್ತಿಲ್ಲ, ಅವರಿಗೂ ಅಷ್ಟೇ. ಈಗ ಇಷ್ಟು ದಿವಸ ಆಗಿಲ್ಲ, ಇದ್ದಕ್ಕಿದ್ದಂಗೆ ಫಿಕ್ಸ್ ಆಗೋಯ್ತು, ಮದುವೆ ಫಿಕ್ಸ್ ಆಗುವಂಥ ಸಾಧ್ಯತೆ. ಈ ಕಾಲದಲ್ಲಿ ಕಬ್ಬಿನ ಕಡಲಾಗಿದೆ ಮದುವೆ ಅನ್ನೋದು. ಆದರೆ ಇದು ಈ ಬೇಗ ನೆರವೇರುವಂಥ ಸಾಧ್ಯತೆಗಳು ಉಂಟು. ವಾಕ್ವಾದಗಳಿಗೂ ತಪ್ಪಿಸಿ, ನಾನೇ ಗ್ರೇಟ್, ನನ್ನ ಸಮಾನ ಯಾರೂ ಇಲ್ಲ ಅನ್ನೋ ಮಾತು ಬೇಡ. ವಾಕ್ವಾದಗಳನ್ನು ತಪ್ಪಿಸಿ ಕಾರ್ಯಕ್ರಮಗಳನ್ನು ಮಾಡಿರಿ, ಎಲ್ಲ ಥರದಲ್ಲೂ ಒಳ್ಳೆಯದಾಗ್ತದೆ. ಮತ್ತು ದೂರದ ಪ್ರಯಾಣ ಸಿದ್ಧತೆ, ಆದರೆ ಈಗ ಬೇಡ, ಆಮೇಲೆ ಹೆಚ್ಚು ಕಡಿಮೆ ಏಪ್ರಿಲ್ ಮೇ ನಂತರ ಮುಂದುವರಿಸಿ ನಿಮ್ಮ ದೂರದ ಪ್ರಯಾಣ ಸುಖಕರವಾಗಿರ್ತದೆ. ವಿಶೇಷವಾಗಿ ದುರ್ಗಾ ದೇವಸ್ಥಾನ ಮತ್ತು ವಿಷ್ಣುವಿನ ದೇವಸ್ಥಾನ, ಅದರಲ್ಲಿಯೂ ರಂಗನಾಥ ದೇವರ ದೇವಸ್ಥಾನ ಇತ್ಯಾದಿಗಳು ಹೋದರೆ ಒಳ್ಳೆ ಕಾರ್ಯಗಳಾಗ್ತದೆ. 6 ಮತ್ತು 8 ನಿಮಗೆ ಸೂಕ್ತವಾದಂಥ ಸಂಖ್ಯೆಗಳು, ಮತ್ತು ಬಿಳಿ ಬಣ್ಣ ಮತ್ತು ಬ್ಲೂ ಇವೆರಡೂ ನಿಮಗೆ ಸೂಕ್ತವಾದ ಬಣ್ಣಗಳು.
ಮುಂದಿನ ರಾಶಿ ಗುರುಜಿ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಈ ವರ್ಷದ ಭವಿಷ್ಯ?
ವೃಶ್ಚಿಕ ರಾಶಿಯವರು ದಾಂಪತ್ಯ ಜೀವನಕ್ಕೆ ಹೋಗೋಕ್ಕೆ ಆಗ್ತಿಲ್ಲ ಅನ್ನೋ ಚಿಂತೆ ಭಾಳವಾಗಿ ಕಾಡ್ತಿತ್ತು, ಅದು ತಪ್ಪಿ ಹೋಗುವಂಥ ಸಾಧ್ಯತೆ. ಗುರುಗಳ ಬದಲಾವಣೆ ಅಂದರೆ ಓನ್ಲಿ ಮೇ 25ರ ನಂತರನೇ ನಿಮಗೆ ಆ ಥರದ ಶುಭ ವಾರ್ತೆಗಳು ಕೇಳಿಬರುವಂಥ ಸಾಧ್ಯತೆ. ಮತ್ತು ಯಾವುದು ಅನಿರೀಕ್ಷಿತವಾದಂಥ ಆಸ್ತಿ ಬಂತು ಅಥವಾ ಯಾವುದೋ ಅನಿರೀಕ್ಷಿತ ಸಂಪತ್ತು ಬಂತು ಅಂತ. ಈಗ ಜಗತ್ತಿನಲ್ಲೇ ಟೋಟಲ್ 145 ಕೋಟಿಯಲ್ಲಿ ಹೆಚ್ಚಿನ ಸಂಖ್ಯೆ ಇರುವಂಥವರು ವೃಶ್ಚಿಕ ರಾಶಿಯವರು. ನೀವೆಲ್ಲಿ ಬೇಕಾದ್ರೂ ನೋಡಿ. ಆದರೆ ಇನ್ನು ಇವರು ಅವ್ರೇನು ಮಾಡ್ತಾರೆ ಅಂದರೆ ಹೆಚ್ಚಿನ ಸಂಖ್ಯೆ ಇರ್ತದೆ, ಹಾಗಾಗಿ ಇವ್ರಿಗೆ ಹೆಚ್ಚಿಗೆ ಹೇಳಲೇಬೇಕು. ಅದು ವಿಶೇಷವಾಗಿ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮತ್ತು ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಈ ರೀತಿಯಾಗಿ ದರ್ಶನಗಳನ್ನು ಮಾಡೋದು, ತೊಗರಿ ಬೇಳೆಯನ್ನು ದಾನ ಕೊಡೋದು, ಒಂದೊಂದು ಮಾತು ಬಿಟ್ಟು ಮಾತು ಕೊಟ್ಟರೆ ಹೋಯಿತು, ಮುತ್ತು ಒಡೆದರ ಹೋಯಿತು ಅನ್ನೋಂಗೆ ಒಂದೊಂದು ಮಾತನ್ನು ಅಳೆದು ತೂಗಿ ಮಾತನಾಡಿ. ಮತ್ತು ವಾಹನ ಖರೀದಿ ಯೋಗಗಳು ನಿಮಗೆ ಈ ವರ್ಷ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಭಾಳ ಇದೆ. ಒಂದೊಂದು ಹೆಜ್ಜೆಯನ್ನು ಇಡಬೇಕಾದ್ರೆ ದೇವರ ಸ್ಮರಣೆಯನ್ನು ಪರ್ಮಿಷನ್ ಕೇಳ್ತಾ ಅವನು ಎಸ್ ಅಂತ ನಿಮಗೆ ಬುದ್ಧಿಗೆ ಬಂದ ಮೇಲೆ ಕೊಡ್ತಾ ಹೋಗಿ, ಎಲ್ಲವೂ ಸುಖವಾಗತ್ತೆ. ಈಗ 50% ಚೆನ್ನಾಗಿದೆ, 50% ತೊಂದರೆ ಅಲ್ಲ, ಸಮಾಧಾನವಾಗಿ ನಡೆಯುವಂಥ ಸಾಧ್ಯತೆಗಳು ಉಂಟು. 9 ಮತ್ತು ನಿಮಗೆ 1 ಮತ್ತು 9 ಎರಡೂ ನಂಬರ್ಗಳು ಅಂದರೆ ಸಂಖ್ಯೆಗಳು ನಿಮಗೆ ಬಹಳ ಚೆನ್ನಾಗಿರ್ತದೆ. ಪಿಂಕ್ ಅಂದರೆ ಗುಲಾಬಿ ಬಣ್ಣ ಮತ್ತು ಬಿಳುಪು, ಈ ಬಿಳುಪಿಗಿಂತ ನಿಮಗೆ ಮುಖ್ಯವಾಗಿ ಹಳದಿ ಬಣ್ಣ ಇದು ಸೇರಿದರೆ ಗಜಕೇಸರಿ ಗುರುಮಂಗಳ ಯೋಗಗಳು ಉತ್ಪತ್ತಿಯಾಗುವ ಸಾಧ್ಯತೆಗಳುಂಟು. ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರ ಪ್ರಾರ್ಥನೆ ಮಾಡಿ ಒಳ್ಳೆಯದು.
ಮುಂದಿನ ರಾಶಿ ಧನಸ್ಸು ರಾಶಿಯವರಿಗೆ ಹೇಗಿದೆ ಈ ವರ್ಷದ ಭವಿಷ್ಯ?
ಇದು ನಾನೇನು ಹೇಳಿದೆ ಮಿಥುನ ರಾಶಿಗೆ ಹಾಗೆ ಉಭಯ ರಾಶಿ ಸ್ವಲ್ಪ ದಿನ ಬಹಳ ತೊಂದರೆಗಳನ್ನು ಅನುಭವಿಸ್ತಿದ್ರು. ಹಾಗಾಗಿ ಏನು ಮಾಡ್ತಾರೆ, ಮಾತು ಜಾಸ್ತಿ ಆಡ್ತೀಯಾ ಅನ್ನುವ ಕೆಟ್ಟ ಹೆಸರುಗಳನ್ನು ತೊಗೊಂಡಿರ್ತಾರೆ. ಹಿಂದೆ ಕೆಟ್ಟಂಥ ಹೆಸರುಗಳ ಪೂರ್ತಿ ಈಗ ಸರಿ ಹೋಗುವಂಥದ್ದು, ಅಂದರೆ ಹಿಂದೆ ಆದ ತೊಂದರೆಗಳೆಲ್ಲವೂ ಈಗ ಸರಿ ಹೋಗುವಂಥ ಸಾಧ್ಯತೆಗಳು ಬಹಳಷ್ಟಿದೆ. ಒಂದೊಂದು ವಿಚಾರವನ್ನು ಎಚ್ಚರಿಕೆಯಿಂದ ಹಿರಿಯರ ಮಾರ್ಗದರ್ಶನ ಮತ್ತು ಒಂದು ವಿಚಾರವನ್ನು ಆಳವಾಗಿ ಅಳೆದು ತೂಗಿ ಮಾಡುವಂಥ ಧನುರ್ರಾಶಿಯವರು ಎಚ್ಚರಿಕೆ ವಹಿಸಿ. ನಿಮ್ಮ ರಾಶಿಯಲ್ಲೇ ಮುಂದಕ್ಕೆ ಶನಿ ಪ್ರಭಾವ ಇದೆ, ಎಚ್ಚರಿಕೆ ವಹಿಸಿದರೆ ಅದ್ಭುತ ಕಾರ್ಯಗಳಾಗ್ತದೆ. ನಿಮಗೆ 5 ಮತ್ತು 9 ಎರಡೂ ಸಂಖ್ಯೆಗಳು ಭಾಳ ಶ್ರೇಷ್ಠ, ಹೇಳ್ಕೊಳ್ಳಿ, ಒಳ್ಳೆಯದಾಗ್ತದೆ. ಮತ್ತು ಹಳದಿ ಬಣ್ಣ ಮತ್ತು ಕೆಂಪು ಬಣ್ಣ ಎರಡೂ ಸೇರಿದರೆ ಅದ್ಭುತ ಕಾರ್ಯಗಳು ನಿಮ್ಮ ಜೀವನವನ್ನು ಸರಿಯಾಗಿ ತೂಗಿಸ್ಕೊಂಡು ಹೋಗ್ತೀರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.